ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತು ಬುಧವಾರ, ಜ್ಯೇಷ್ಠ ಅಮಾವಾಸ್ಯೆ. ಈ ಅಮಾವಾಸ್ಯೆ ದಿನ ದಾರಿದ್ರ್ಯ ದುಃಖ ನಿವಾರಣೆಗೆ, ಸಕಲ ಸಂಕಷ್ಟ ನಿವಾರಣೆಗೆ ನಾನಿವತ್ತು ಆಂಬೊಡೆಯನ್ನು ಮಾಡ್ಕೋತಾ ಇದ್ದೀನಿ. ಒಂದು ಅಮಾವಾಸ್ಯೆಯಲ್ಲಿ ಉದ್ದಿನವಡೆ ಮಾಡ್ತೀನಿ, ಒಂದು ಅಮಾವಾಸ್ಯೆಯಲ್ಲಿ ಆಂಬೊಡೆಯನ್ನು ಮಾಡ್ಕೊತೀನಿ. ಆಂಬೊಡೆ ಅಂತಂದರೆ ಯಾವ ರೀತಿ ಮಾಡೋದು, ಏನೇನು ಬಳಕೆಯನ್ನು ಮಾಡ್ತೀನಿ ಅನ್ನೋದನ್ನು ಸಂಪೂರ್ಣವಾಗಿ ತೋರಿಸಿದ್ದೀನಿ. ಇದು ನಮ್ಮ ಮನೆಯಲ್ಲಿ ಮಾಡ್ತಕ್ಕಂಥ ಶೈಲಿಯ ಒಂದು ವಿಧಾನ. ನೀವು ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ತಲುಪುತ್ತೆ, ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ. ಯಾಕೆಂದರೆ ಒಬ್ಬೊಬ್ಬರು ಮನೆಯಲ್ಲಿ ಒಂದೊಂದು ವಿಧಾನದಲ್ಲಿ ಮಾಡ್ತಾರೆ. ನಮ್ಮ ಮನೆಯಲ್ಲಿ ನಾವು ಯಾವ ವಿಧಾನದಲ್ಲಿ ಮಾಡ್ತೀವಿ ಅನ್ನೋದನ್ನು ಸಂಪೂರ್ಣವಾಗಿ ತೋರಿಸಿದ್ದೀನಿ. ಬನ್ನಿ ಕಾರ್ಯಕ್ರಮ ಶುರು ಮಾಡೋಣ. ನೋಡಿ, ಮೊದಲಿಗೆ ನಾವು ಬೇಳೆಗಳನ್ನ ನೆನೆಸ್ಕೊಳ್ಳೋಣ. ಯಾವ ಯಾವ ತರಹದ ಬೇಳೆಗಳನ್ನ ನಾನು ತಗೊಂಡಿದ್ದೀನಿ ಅನ್ನೋ ವಿವರಣೆಯನ್ನು ಈಗ ಕೊಡ್ತೀನಿ. ನೋಡಿ, ಮೊದಲಿಗೆ ಈ ಒಂದು ಪಾವಿನಲ್ಲಿ ಒಂದು ಪಾವು ಸಂಪೂರ್ಣ ಕಡಲೆಬೇಳೆ, ಅರ್ಧ ಪಾವು ಹೆಸರು ಬೇಳೆ, ಮತ್ತು ಉಳಿದ ಅರ್ಧ ಪಾವು ತೊಗರಿಬೇಳೆ. ಈ ಮೂರು ಬೇಳೆಗಳನ್ನು ಹಾಕಿ ನಾನು ಇವತ್ತು ನೆನೆಸ್ಕೊತಾ ಇದ್ದೀನಿ. ಇದು ಅಮಾವಾಸ್ಯೆಯಲ್ಲಿ ನಮ್ಮ ಮನೆಯಲ್ಲಿ ಮಾಡ್ತಕ್ಕಂಥ ವಿಧಾನದ ಆಂಬೊಡೆ. ಈಗ ಇದು ಮೂರನ್ನು ತೊಳೆದು ಕೇವಲ ಎರಡು ಗಂಟೆಗಳ ಕಾಲ ನೆನೆಸ್ಕೋಬೇಕಷ್ಟೇ, ಹೆಚ್ಚಿಗೆ ಬೇಡ. ಎರಡು ಗಂಟೆಗಳ ಕಾಲ ನೆನೆಸ್ಕೊಳ್ಳೋಣ. ಮುಂದೆ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಎರಡನ್ನು ಹಾಕಿ ಎರಡು ಗಂಟೆಗಳ ಕಾಲ ಚೆನ್ನಾಗಿ ನೆನೆಸ್ಕೊಂಡಿದ್ದೀನಿ. ಈಗ ಇದನ್ನು ನೀರು ಹಾಕಿ ಈ ಸ್ಟ್ರೈನರಲ್ಲಿ ಹಾಕಿ ನೀರನ್ನು ಸೋರಿಸ್ಕೊಳ್ಳೋಣ. ಒಂದು ಸ್ವಲ್ಪನೂ ನೀರಿರಬಾರ್ದು. ಹಾಗೆ ಸೋರಿಸ್ಕೊಂಡ್ರೆ ಈ ಎಣ್ಣೆಯನ್ನು ಹೀರದೇ ಇರತಕ್ಕಂಥ ಆಂಬಡೆಯನ್ನು ನಾವು ಗರಿಗರಿಯಾಗಿ ಮಾಡ್ಕೋಬಹುದು. ನಮ್ಮ ಮನೆಯಲ್ಲಿ ನಾವು ಆಂಬಡೆಗೆ ಹಸಿಮೆಣಸಿನ್ಕಾಯಿ ಬಳಸಲ್ಲ, ಒಣಮೆಣಸಿನ್ಕಾಯಿನೇ ಬಳಸೋದು. ಮತ್ತು ಜೀರಿಗೆ ಒಂದು ಸ್ಪೂನು, ಒಂದು ಸ್ಪೂನ್ ಕೊತ್ತಂಬರಿ ಬೀಜ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಈರುಳ್ಳಿಯನ್ನು ಹೆಚ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಇಷ್ಟನ್ನೇ ನಾವು ಬಳಸೋದು. ಇಲ್ಲಿ ಚಕ್ಕೆ, ಮೊಗ್ಗು, ಲವಂಗ, ಶುಂಠಿ, ಬೆಳ್ಳುಳ್ಳಿ ಏನನ್ನೂ ನಾವು ಬಳಕೆ ಮಾಡೋದಿಲ್ಲ. ನೀವು ಏನು ಬೇಕಾದ್ರೂ ಬಳಕೆ ಮಾಡ್ಬೋದು. ಅದು ನಿಮ್ಮ ಮನೆಯ ವಿಧಾನದಲ್ಲಿ, ನಿಮ್ಮ ಮನೆಯಲ್ಲಿ ಮಾಡ್ತಕ್ಕಂಥ ವಿಧಾನದಲ್ಲಿ ನೀವು ಮಾಡ್ಕೋಬೋದು. ನಮ್ಮ ಮನೆಯಲ್ಲಿ ಈ ವಿಧಾನದಲ್ಲೇ ಮಾಡೋದು. ನಾನು ಅದೇ ರೀತಿ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಈಗ ಚೆನ್ನಾಗಿ ಸೋರಾದಮೇಲೆ ರುಬ್ಕೊಳ್ಳೋಣ, ಒಂದು ಸ್ವಲ್ಪನೂ ನೀರನ್ನು ಬಳಸದೆ. ನೋಡಿ, ಹಂತ ಹಂತವಾಗಿ ನಾನು ಸ್ವಲ್ಪ ಸ್ವಲ್ಪ ರುಬ್ಕೋತಾ ಇದ್ದೀನಿ. ಜಾಸ್ತಿ ಹಾಕ್ಕೊಂಡ್ರೆ ನಿಮಗೆ ಹರಿಯೋದಿಲ್ಲ ಮಿಕ್ಸಿನಲ್ಲಿ. ನೋಡಿ, ಈ ರೀತಿ ಒಣಕೊಂಡಿರಬೇಕು ಹಿಟ್ಟು, ನೀರಿನ ಅಂಶ ಸ್ವಲ್ಪನೂ ಇರಬಾರ್ದು. ಸ್ವಲ್ಪ ತರತರಿ ಆದರೂ ಚಿಂತೆ ಇಲ್ಲ. ಈ ರೀತಿ ಎಲ್ಲವನ್ನು ನಾನು ರುಬ್ಕೊಂಡು ಬರ್ತೀನಿ.
ಒಂದು ಸ್ಪೂನು ನೀರನ್ನು ಬಳಸದೆ ನಾನು ರುಬ್ಕೊಂಡಿದ್ದೀನಿ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಹೀಗೆ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಅಂಗೈಗೆ ಹಿಟ್ಟು ಅಂಟ್ಕೋಬಾರ್ದು, ಅದು ಮೆತ್ತಿರಬಾರ್ದು. ಅದು ಮೆತ್ಕೊಂಡ್ರೆ ನೀರಿನ ಅಂಶ ಇದೆ ಅಂತ ನೋಡಿ, ಸ್ವಲ್ಪ ಕೂಡ ನನಗೆ ಮೆತ್ತಿಲ್ಲ. ಈ ವಿಧಾನದಲ್ಲಿ ಇರಬೇಕು, ಆವಾಗ ಅದು ನೀರಿನ ಅಂಶ ಇಲ್ಲ ಅಂತ. ಈಗ ಇದಕ್ಕೆ ನಾವು ಹೆಚ್ಚಿಟ್ಕೊಂಡಿರ್ತಕ್ಕಂಥ ಈರುಳ್ಳಿ ಮತ್ತು ಕರಿಬೇವು, ಕೊತ್ತಂಬರಿ ಸೊಪ್ಪು ನಾನು ಇಷ್ಟೇ ಬಳಸಿರೋದು. ನೀವು ಚಕ್ಕೆ, ಮೊಗ್ಗು, ಲವಂಗ, ಬೆಳ್ಳುಳ್ಳಿ, ಶುಂಠಿ, ಸಬ್ಬಸಿಗೆ ಸೊಪ್ಪು ಎಲ್ಲವನ್ನು ಬಳಸ್ಕೋಬೋದು. ನೀವು ಯಾವ ವಿಧಾನದಲ್ಲಿ ಮಾಡ್ತೀರಾ ಆ ವಿಧಾನದಲ್ಲಿ ನೀವು ಮಾಡ್ಕೋಬೋದು. ಬಟ್ ಅಮಾವಾಸ್ಯೆ ದಿನ ಮಾಡೋದ್ರಿಂದ ಈರುಳ್ಳಿಯನ್ನು ಸಹ ಬಳಸೋಂಗಿಲ್ಲ. ಬಟ್ ನಾನು ರುಚಿಗೆ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ನೋಡಿ, ರುಚಿಗೆ ತಕ್ಕಷ್ಟು ಪುಡಿ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಕೆಲವರು ರುಬ್ಬಬೇಕಾದ್ರೇ ಉಪ್ಪನ್ನು ಹಾಕ್ಕೊತಾರೆ. ನಾನು ಎಲ್ಲ ರುಬ್ಬಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನಾನು ಇಲ್ಲಿ ಬೆಳ್ಳುಳ್ಳಿ, ಶುಂಠಿ ಏನನ್ನು ಬಳಕೆ ಮಾಡದೇ ಇರೋದ್ರಿಂದ ನಾನು ಈಗ ಪುಡಿ ಹಿಂಗನ್ನು ಉದುರಿಸ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಘಮ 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 ಅಂತಿರುತ್ತೆ. ಎಲ್ಲ ಉದುರಿಸ್ಕೊಂಡು ಮತ್ತೆ ಎಲ್ಲವನ್ನು ಸಂಪೂರ್ಣ ಮಿಕ್ಸ್ ಮಾಡ್ಕೊತೀನಿ. ಈಗ ಒಂದು ಪಾತ್ರೆಯಲ್ಲಿ ನೀರಿಟ್ಕೊಂಡು ಅಂಗೈಯಲ್ಲಿ ಹಿಂಗೆ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜು ಉಂಡೆಯನ್ನು ಮಾಡಿಕೊಂಡು ಈಗ ಒತ್ಕೊಂಡ್ರೆ ನಿಮಗೆ ಹೋಟೆಲ್ ಶೈಲಿಯ ಆಂಬೊಡೆ ಬರುತ್ತೆ. ಇದೇನು ಬ್ರಹ್ಮವಿದ್ಯೆ ಏನಲ್ಲ. ಇದನ್ನು ಕೆಲವರು ಉಂಡೆಗಳನ್ನು ಮಾಡಿಟ್ಕೊಂಡು ಮಾಡ್ಕೋತಾರೆ. ನಾನು ಆ ರೀತಿ ಮಾಡ್ಕೊಳ್ಳಲ್ಲ, ಅಲ್ಲೇ ಚಕ ಚಕ ಅಂತ ಹೊತ್ತಿ ಹೊತ್ತಿ ನಾನು ಹಾಕ್ಕೊತೀನಿ. ಈಗ ನಿಮಗೆ ತೋರಿಸ್ತೀನಿ ಬನ್ನಿ. ಎಣ್ಣೆಯು ಸಹ ಕಾದು ಬಂದಿದೆ ನೋಡಿ, ಎಣ್ಣೆ ಕಾದು ಬಂದಿದೆ. ಈಗ ನಾನು ನಿಮಗೆ ತೋರಿಸಿದ್ನಲ್ಲ ಅದೇ ರೀತಿ ಕೈಗೆ ಅಂಗೈಗೆ ನೀರನ್ನು ಸವರ್ಕೊಂಡು ಹೀಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಉಂಡೆಯನ್ನು ತಗೊಂಡು ಹಿಂಗೆ ಹಸ್ತದ ಮೇಲೆ ಹಸ್ತವನ್ನು ಇಟ್ಟು ಈ ರೀತಿ ಮಾಡಿ ಹಾಕಿದ್ರೆ ನಿಮಗೆ ಹೋಟೆಲ್ ಶೈಲಿಯ ಆಂಬೊಡೆ ಬರುತ್ತೆ. ಚಕ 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 ಅಂತ ನಾವು ಮಾಡ್ಕೋಬೋದು. ನಿಮ್ಗೆ ಅಭ್ಯಾಸ ಇಲ್ಲ ಅಂತಂದರೆ ಉಂಡೆಗಳನ್ನ ಮಾಡಿಟ್ಕೊಂಡು ನೀವು ಮಾಡ್ಕೋಬೋದು. ನಾನು ಇದೇ ರೀತಿ ಮಾಡ್ಕೊತೀನಿ. ಉಂಡೆಗಳನ್ನೇನು ಸಪ್ರೇಟಾಗಿ ನಾನು ಮಾಡಿಟ್ಕೊಳ್ಳಲ್ಲ. ಎಷ್ಟು ಬೇಕೋ ನಿಮಗೆ ಬಾಂಡ್ಲೆಗೆ ಎಷ್ಟು ಹಿಡಿಯುತ್ತೆ ಅಷ್ಟನ್ನು ನೀವು ಮಾಡಿ ಹಾಕ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನಿಮಗೆ ಹೋಟೆಲ್ ಶೈಲಿಯಲ್ಲೇ ಬರುತ್ತೆ. ಆಮೇಲೆ ಗರಿ ಗರಿಯಾಗಿಯೂ ನಾವು ಬೇಯಿಸ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಎಲ್ಲವನ್ನು ನನಗೆಷ್ಟು ಬೇಕು, ಈ ಬಾಂಡ್ಲೆಗೆ ಎಷ್ಟು ಬರುತ್ತೋ ಅಷ್ಟು ನಾನು ಒಂದು ಆರರಿಂದ ಏಳು ಆಂಬಡೆಯನ್ನು ಈ ರೀತಿ ಮಾಡಿ ಬಿಟ್ಕೋತಾ ಇದ್ದೀನಿ. ಬಿಟ್ಟ ಮೇಲೆ ಒಂದು ಮೂವತ್ತರಿಂದ ನಲವತ್ತು ಸೆಕೆಂಡ್ ಹಾಗೆ ಇರಿ, ಅದು ಅಂಟ್ಕೊಳ್ಳಲ್ಲ. ಕೆಲವೊಂದು ಸರಿ ಅಂಟ್ಕೊಳ್ಳುತ್ತೆ ಅಂತಾರೆ, ಬಟ್ ಇದು ಅಂಟ್ಕೊಳ್ಳೋದಿಲ್ಲ. ನೋಡಿ ನಾನು ತೋರಿಸ್ತೀನಿ ಎಲ್ಲ ಏನು ಚೆನ್ನಾಗಿ ಮೇಲೆ ಬರುತ್ತೆ ಅಂತ. ತುಂಬ ಚೆನ್ನಾಗಿರುತ್ತೆ. ಕೆಲವೊಬ್ಬರು ತೆಂಗಿನಕಾಯಿ ಬಳಸ್ತಾರೆ, ಕಡಲೆಕಾಯಿ ಬೀಜ ಬಳಸ್ತಾರೆ, ಬಟ್ ಈ ವಿಧಾನದಲ್ಲಿ ನೀವು ಮಾಡ್ಕೊಳ್ಳೋದು ನೋಡಿ ತುಂಬ ಚೆನ್ನಾಗಿರುತ್ತೆ. ಕೆಲವರು ಅಡುಗೆ ಸೋಡಾ ಸಹ ಹಾಕ್ತಾರೆ, ಅದೆಲ್ಲ ಏನನ್ನು ಬಳಸಬಾರ್ದು. ಇದು ಸಾಯಂಕಾಲ ತನಕ ಇಟ್ಟರು ನಿಮಗೆ ಗರಿ ಗರಿಯಾಗಿ ಇರುತ್ತೆ, ತಿನ್ನೋಕ್ಕೂ ಬಹಳ ರುಚಿಯಾಗಿರುತ್ತೆ. ಹಬ್ಬ ಹರಿದಿನ ಎಲ್ಲ ದಿನದಲ್ಲೂ ನಾವು ಮಾಡ್ಕೋಬೋದು. ಯಾಕೆಂದರೆ ಇಲ್ಲಿ ಮೂರು ಬೇಳೆಗಳನ್ನ ಬಳಸ್ತೀವಿ, ಆದ್ದರಿಂದ ಬಹಳ ಶ್ರೇಷ್ಠವಾದದ್ದು. ದಾರಿದ್ರ್ಯ ದುಃಖ ನಿವಾರಣೆಗಾಗಿ ಅಮಾವಾಸ್ಯೆಗಳಲ್ಲಿ ನೀವು ಮಾಡ್ತಾ ಇರಿ, ನಿಮಗೆ ಗೊತ್ತಾಗುತ್ತೆ ಅವಾಗ. ನೋಡಿ ಸ್ನೇಹಿತರೆ, ಎರಡು ಕಡೆನೂ ತಿರುವು ಹಾಕ್ಕೊಂಡು ತಿರುವು ಹಾಕ್ಕೊಂಡು ನಾನು ಬೇಯಿಸ್ಕೊಂಡಿದ್ದೀನಿ. ಸುಮಾರು ಒಂದು ಏಳರಿಂದ ಎಂಟು ನಿಮಿಷದಷ್ಟು ನಾವು ಲೋ ಇಂದ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕು. ಎಲ್ಲ ಅಡಿಯ ಒಳಗೆಲ್ಲ ಬೇಯಬೇಕು, ಇಲ್ಲಾಂದರೆ ಮೇಲ್ ಕೆಂಪಾಗ್ಬಿಡುತ್ತೆ, ಅಡಿಯಲ್ಲಿ ಹಾಗೆ ಇರುತ್ತೆ. ತಾಳ್ಮೆಯಿಂದ ಬೇಯಿಸ್ಕೋಬೇಕು ಬೇಯಿಸ್ಕೋಬೇಕು. ನೋಡಿ ಎಷ್ಟು ಗರಿ ಗರಿಯಾಗಿ ಬಂದಿದೆ ಅಂತ. ಈ ವಿಧಾನವಾಗಿ ಎಲ್ಲವನ್ನು ಬೇಯಿಸ್ಕೊಂಡು ನಾನು ತೆಕ್ಕೊತೀನಿ. ನಾವು ಅಡಿಗೆಗಳನ್ನು ಅಡಿಗೆಗಳನ್ನ ಮಾಡ್ಕೋಬೇಕಾದ್ರೆ, ತಿಂಡಿಗಳನ್ನು ಮಾಡಬೇಕಾ ಮಾಡ್ಕೋಬೇಕಾದ್ರೆ ಮೊದಲು ಬೇಕಾಗಿರೋದೇ ನಮಗೆ ತಾಳ್ಮೆ. ತಾಳ್ಮೆಯಿಂದ ಮಾಡ್ಕೊಳ್ಳಿ, ಎಲ್ಲ ಅಡಿಗೆ ತಿಂಡಿಗಳು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಸ್ನೇಹಿತರೆ, ಈ ವಿಧಾನ ವಿಧಾನವಾಗಿ ನಾನು ಎಲ್ಲ ಬೇಯಿಸಿಟ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ನೀವೇನೇನು ಹಾಕ್ಕೊತೀರಾ ಅದೇ ರೀತಿ ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಬಟ್ ಅಮಾವಾಸ್ಯೆ ಆದ್ದರಿಂದ ನಾನು ಸ್ವಲ್ಪ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಮೊದಲು ಗೋಮಾತೆಗೆ ಕೊಟ್ಬಿಟ್ಟು ನಂತರ ನಾವೆಲ್ಲ ತಿನ್ಕೊತೀವಿ. ಇದರಿಂದ ನಮ್ಮ ದಾರಿದ್ರ್ಯ ದುಃಖ ನಿವಾರಣೆ ಆಗುತ್ತೆ. ಒಂದು ಅಮಾವಾಸ್ಯೆಯಲ್ಲಿ ಬುದ್ಧಿನೊಡೆ ಮಾಡ್ಕೊಳ್ಳಿ, ಮತ್ತೊಂದು ಅಮಾವಾಸ್ಯೆಯಲ್ಲಿ ಆಂಬೊಡೆ ಮಾಡ್ಕೊಳ್ಳಿ. ಈ ರೀತಿ ಮಾಡ್ತಾ ಬನ್ನಿ, ನಿಮ್ಮ ಸಕಲ ದಾರಿದ್ರ್ಯ ದುಃಖ ಸಂಕಷ್ಟಗಳು ನಿವಾರಣೆಯಾಗಿ ಸೌಭಾಗ್ಯಗಳು ಬರುತ್ತೆ. ನಿಮ್ಮ ಅಂದ್ಕೊಂಡಿದ್ದ ಎಲ್ಲ ಕೆಲಸ ಕಾರ್ಯಗಳು ಕೈಗೂಡುತ್ತಾ ಬರುತ್ತೆ. ಇದಂತೂ ಖಂಡಿತ ಸತ್ಯ. ನಾನು ಮಾಡ್ತಾ ಇದ್ದೀನಿ. ಈ ಯಶಸ್ಸಿಗೆ ಇವುಗಳೇ ಕಾರಣ. ಇದು ನಮ್ಮ ಗುರುಗಳಿಂದ ನಮಗೆ ಬಂದಂಥ ಒಂದು ಬಳುವಳಿ. ನಾಳೆ ಮತ್ತೊಂದು ಆರೋಗ್ಯಕರವಾದ ಮತ್ತು ಇಂಟರೆಸ್ಟಿಂಗ್ ರೆಸಿಪಿಯೊಂದಿಗೆ ಬರ್ತೀನಿ. ನಮಸ್ಕಾರಗಳು. ಜೈ ಗಣೇಶ.